Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವೀಡಿಯೋ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಇದು ಶುಕ್ರವಾರದ್ದು ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ನಾನು ಹಾಗೆ ಕಾಳು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರನ್ನ ರೆಡಿ ಮಾಡಿಕೊಂಡೆ. ನನ್ನ ಮನೆಯಲ್ಲೇ ಇದ್ಕೊಂಡು ಕೆಲವೊಂದು ಯೂಟ್ಯೂಬ್ ವೀಡಿಯೋಸ್ ಮಾಡೋದಲ್ದಲ್ಲೇ ಅರ್ನಿಂಗ್ಸ್ ಕೂಡ ಮಾಡ್ತಾಯಿರ್ತೀನಿ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕನ್ನಿಸ್ತು. ಈ ವಿಡಿಯೋ ಫುಲ್ ಕೊನೆವರೆಗೂ ನೋಡಿ, ಅರ್ಥ ಮಾಡ್ಕೊಳ್ಳಿ. ಇದು meesho ಆ್ಯಪಿಂದ ವರ್ಕ್ ಮಾಡ್ಬೋದು. ಇದು ನೋಡಿ, ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಫಸ್ಟು meesho ಆ್ಯಪ್ನ ನಾವು ಓಪನ್ ಮಾಡಿಕೊಂಡ್ರೆ ಸೆಟ್ಟಿಂಗ್ಸ್ ಅಂದರೆ ನಮ್ಮದು ನೇಮ್ ಏನಿರುತ್ತೆ ಅಲ್ಲಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡ್ರೆ ಈ ಥರ ನಿಮಗೆ ಸ್ಕ್ರೀನ್ ಓಪನ್ ಅಂದರೆ ಆಪ್ಷನ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರೋದು ಬ್ಯಾಲೆನ್ಸು, ಸೆಟ್ಟಿಂಗ್ಸು ಮತ್ತು ಬ್ಯಾಂಕ್ ಅಕೌಂಟ್ಸು. ಮೊದಲನೇದಾಗಿ ಬ್ಯಾಂಕ್ ಅಕೌಂಟ್ಸ್ನ ನಾವು ಅಪ್ಲೋಡ್ ಮಾಡ್ಕೊಳ್ಬೇಕು. ಫೋನ್ ನಂಬರ್ ಆಗಲಿ, ಬ್ಯಾಂಕ್ ಫುಲ್ ಡೀಟೇಲ್ ಆಗಲಿ ಎಲ್ಲನೂ ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಾವಿಲ್ಲಿ ಸೆಟ್ಟಿಂಗ್ಸ್ಗಳನ್ನ ಒಂದೊಂದೇ ಚೆಕ್ ಮಾಡ್ಕೊಂಡು ಹೋದರೆ ಇಲ್ಲಿ ನೋಡಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ, ಅದನ್ನೆಲ್ಲ ಓಪನ್ ಮಾಡ್ಕೊಳ್ಬೇಕು. ಹಾಗೆ meesho balance ಅಂತಲೂ ಝೀರೋ ಬ್ಯಾಲೆನ್ಸ್ ಇದೆ. ನಾನು ಆಲ್ಮೋಸ್ಟ್ ಇದರಲ್ಲಿ ಅರ್ನಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸುಲಭದ ಐಡಿಯಾ ತೋರಿಸ್ತೀನಿ ನೋಡಿ. ಯಾವುದಾದ್ರೂ ಒಂದು ಪ್ರಾಡಕ್ಟ್ ಯಾವುದೇ ಆದರೂ ಪರವಾಗಿಲ್ಲ, ಒಂದು ಕುರ್ತೀಸು, ಸ್ಯಾರೀಸು, ಆ್ಯಸೆಸರಿ, ಮನೆ ಹೋಮ್ ಪ್ರಾಡಕ್ಟ್ಸು, ಜ್ಯುವೆಲರೀಸು ಎಲ್ಲನೂ ಇದರಲ್ಲಿ ಕೊಟ್ಟಿರ್ತಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಎಲ್ಲರ ಮೊಬೈಲಲ್ಲೂ ಆಲ್ಮೋಸ್ಟ್ ನಾನು ತಿಳಿದಿರೋ ಹಾಗೆ meesho app ಇದ್ದೇ ಇರುತ್ತೆ. ನೋಡಿ, ನಾನು ಕುರ್ತಾ ಆಪ್ಷನ್ ಅಂದರೆ ಕುರ್ತಾದು ಕಾಲಮ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಎಕ್ಸಾಂಪಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದನ್ನು ನೀವು ರೀಸೆಲ್ಲಿಂಗ್ ಮಾಡ್ಬೋದು ಅಂತ. ಓಕೆನಾ ಫ್ರೆಂಡ್ಸ್? ರೀಸೆಲ್ಲಿಂಗಿಂದ ನಿಮಗೆ ಮನೇಲೇ ಕುತ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಬೋದು. ಇದು ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಹಿಂಗೆ ಓಪನ್ ಆದರೆ ಇಲ್ಲಿ ಸೈಜಸ್ಗಳು, ಸೈಜಸ್ ಮೇಲೆ ಅಮೌಂಟು ಡಿಸೈಡ್ ಅಲ್ಲಿ ಕೊಟ್ಟಿರ್ತಾರೆ. ಅದ್ರ ಮೇಲೆ ಯಾವ ರೀತಿ ನೀವು ರೀಸೆಲ್ಲಿಂಗ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಎಲ್ಲ ಸೈಜಸ್ ಆಗಲಿ, ಪ್ರತಿಯೊಂದು ಡೀಟೇಲ್ಸ್ ಆಗಲಿ ಇಲ್ಲಿ ನಮಗೆ ಕೊಟ್ಟಿರ್ತಾರೆ. ಒಂದು ಪ್ರಾಡಕ್ಟ್ ಓಪನ್ ಮಾಡಾದಮೇಲೆ ಈ ಥರ ಕೊಟ್ಟಿರ್ತಾರೆ. ಹಾಗೆ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪ್ರತಿಯೊಂದರಲ್ಲಿ ಯಾವುದ್ರಲ್ಲಾದರೂ ಸರಿ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ಕೊಂಡು ನೀವು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ಬೋದು. ಇದನ್ನೇ ಅಂತಲ್ಲ, ಪ್ರತಿಯೊಂದು ಪ್ರಾಡಕ್ಟ್ಸ್ಗಳನ್ನ ನೀವು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ಬೋದು. ಫಸ್ಟು ನಾವು ಡೀಟೇಲಾಗೆಲ್ಲ ಚೆಕ್ ಮಾಡ್ಕೊಳ್ಬೇಕು. ಯಾಕಂತಂದರೆ ಒಂದು ಪ್ರಾಡಕ್ಟ್ ನಾವು ಸೇಲ್ ಮಾಡ್ತಿದ್ದೀವಿ ಅಂದರೆ ಅದ್ರ ರೇಟಿಂಗ್ಸ್ ನೋಡ್ಕೊಳ್ಬೇಕು, ಹಾಗೆ ಯಾವ್ಯಾವ ಸೈಜಲ್ಲಿ ಸಿಕ್ಕುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೋಬೇಕು. ನಾನಿಲ್ಲಿ ಡಬಲ್ ಎಕ್ಸೆಲಲ್ಲಿ ಬುಕ್ ಮಾಡ್ತಾಯಿದ್ದೀನಿ. ಟೂ ನೈಂಟಿ ಫೋರ್ ಇದೆ. ಇಲ್ಲಿ ನೋಡಿ, ಟೂ ನೈಂಟಿ ಫೋರ್ ಆದಾಗ ಬುಕ್ ಆಗುತ್ತೆ. ಈ ಥರ ಪ್ರಾಡಕ್ಟ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದ್ಬಿಟ್ಟು ಇಲ್ಲಿ ಮುಂದುವರಿಸಿ ಅಂತ ಇದೆ. ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಒಂದು ಆಪ್ಷನ್ ಓಪನ್ ಆಗುತ್ತೆ.
ಹಾಂ, ಇಲ್ಲಿ ನೋಡಿ, cash on delivery, online payment. Online ಪೇಮೆಂಟಲ್ಲಿ ಮಾಡಿದ್ರೆ ನಿಮಗೆ ಕಮ್ಮಿ ಸಿಗುತ್ತೆ. ಇಲ್ಲಿ ನೀವು ನೋಟಿಸ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ ಮಾರ್ಜಿನ್. ಮಾರ್ಜಿನ್ ಎಷ್ಟು ಕೇ ನೀವು ರೀಸೆಲ್ಲಿಂಗ್ ಅವರ ಅಂತ ಕೇಳ್ತಾರೆ, are you reseller ಅಂತಲೂ ಕೇಳ್ತಾರೆ. ಹೌದು ಅಂದ್ಬಿಟ್ಟು ನಾವು ರೀಸೆಲ್ಲಿಂಗ್ ಅದ್ರ ಮೇಲೆ ಒಂದು ಹಂಡ್ರೆಡ್ ರುಪೀಸು ನಾವು ನಮಗೆ ಇನ್ಕಮ್ ಆಗೋ ಥರ ನಾವು ಇಲ್ಲಿ ಪ್ರೈಸ್ನ ಡಿ ಹಾಕಬೇಕು. ಅಲ್ಲಿ ಪ್ರೈಸ್ನ ಹಾಕಿದ್ರೆ ನಮಗೆ ಎಷ್ಟಕ್ಕೆ ಬುಕ್ ಆಗಿರುತ್ತೆ, ಟೂ ನೈಂಟಿ ಫೋರ್ಗೆ ಬುಕ್ ಆಗಿರುತ್ತೆ. ಇಲ್ಲಿ ತ್ರೀ ನೈಂಟಿ ಫೋರ್ಗೆ ನಾವು ಇಲ್ಲಿ ಬುಕ್ ಮಾಡ್ತಾಯಿದ್ದೀವಿ ಕಸ್ಟಮರ್ಗೆ. ಸೊ ನಮಗಿಲ್ಲಿ ಹಂಡ್ರೆಡ್ ರುಪೀಸ್ ಸೇವಿಂಗ್ಸ್ ಆಯಿತು. ಇದನ್ನು ಫುಲ್ ಡೀಟೇಲಾಗಿ ನೋಡ್ಕೊಳ್ಳಿ. ಪೇಮೆಂಟ್ ಕ್ಯಾಶ್ ಆನ್ ಡೆಲಿವರಿ ಅಂತ ಕೊಟ್ಟು ಆರ್ಡ್ರ್ ಮಾಡಿದ್ರೆ ನಮಗೆ ಈ ರೀಸೆಲ್ಲಿಂಗ್ ಬಿಸ್ನೆಸ್ ಆರ್ಡ್ರ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮೀಶೋದಿಂದ ಯಾವ ರೀತಿ ಬುಕ್ ಮಾಡಿಕೊಂಡು ರೀಸೆಲ್ಲಿಂಗ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ನಮ್ಮ ಕೈ ತುದಿ ಬೆರಳೆಲ್ಲ ಇರುತ್ತೆ ನಾವು ಅರ್ನಿಂಗ್ಸ್ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ಮನೆಯಲ್ಲೇ ಕೂತ್ಕೊಂಡು ಇಷ್ಟು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ನಮಗೂ ಒಳ್ಳೆಯದು. ಕೊನೆವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬ thanks.